ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಕೆಗುಡಿಲಿರೋ ಫಾರೆಸ್ಟ್ಗೆ ಹಾವುಗಳು ರಿಲೀಸ್ ಮಾಡೋದಕ್ಕೆ ಬಂದಿದ್ದೀವಿ. ಇದು ನವೋದಯ ಸ್ಕೂಲ್. ಇದು ತುಂಬ ಫೇಮಸ್ ಇದು ನಗರಕ್ಕೆ. ಹಾಗೆ ನಾನು ಸ್ವಲ್ಪ ಮುಂದ್ಗಡೆ ಹೋದರೆ ಕಾಡು ಸಿಗುತ್ತೆ, ಅಲ್ಲಿ ರಿಲೀಸ್ ಮಾಡೋಣ. ಹಂಗೆ ಇಲ್ಲಿ ಆಫೀಸರ್ಗಳಿದ್ದಾರೆ, ಅವ್ರು ಕೇಳ್ಕೊಂಡು ಹೋಗ್ಬೇಕು.
ಇಲ್ಲಿ ಪ್ಯೂರಿಫೈ ನೀರೇ ಇರಲ್ಲ ಅಲ್ಲಿ, ಎನಿ ಟೈಮ್ ಮಳೆ ನೀರು ಇರೋದು. ಎಲ್ಲಿ ಮಡಗ್ತಾರೆ?
ಫ್ರೆಂಡ್, ಇವಾಗ ಕಾಡಿನೊಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ದಾರೆ ಅವರು. ಯಾಕಂದರೆ ಅದು ನಾವು ನಮ್ಮಿಂದ ಇನ್ನೊಬ್ಬರು ಮಾಡಿ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಎಲ್ಲ ವಿಡಿಯೋ ಮಾಡಿ ನಿಂತಿದ್ರೆ ಇಲ್ಲಿ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಅಕಸ್ಮಾತು ವಿಡಿಯೋ ಮಾಡೋ ಗಮನದಲ್ಲಿ ಅವರು ಆ ಕಡೆ ಈ ಕಡೆ ನೋಡಬೇಕಾದ್ರೆ ಪ್ರಾಣಿ ಏನಾದ್ರು ಬಂದು ಅಟ್ಯಾಕ್ ಮಾಡುತ್ತೋ ಅನ್ನೋ ಸಾಧ್ಯತೆಯಲ್ಲಿ ಅವರು ಇಲ್ಲಿ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಹಾವುಗಳು ಬಿಡೋದನ್ನು ವಿಡಿಯೋ ಮಾಡೋಕ್ಕಾಗಲ್ಲ. ಆದಷ್ಟು ನೋಡ್ತೀವಿ, ಆದರೆ ಮಾಡ್ತೀವಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್, ಹಂಗೆ ವೆಯ್ಟ್ ಮಾಡಿ.
ಇಲ್ಲಿ
ಸಾಕಪ್ಪ ಬರೀ
ಇದು
ನೀರಾವಣ ನೀರಿರೋದೇ ಕುಡಿಯೋಕೊಂಡಿಲ್ಲ.
ಕರ್ಗೆ ಬಿಡ್ಬೇಕಾಗದ್ರ ಅದು.
ಅದೇ ಬಿಡು, ಇದೊಂದು ನೀರು ಆಯ್ತು ಎರಡು, ಇನ್ನೂ ಆಯ್ತು ಅಣ್ಣ.
ಹಾಂ
ಅಲ್ಲೇ ನಮ್ಮೂರಲ್ಲಿ ಇಲ್ಲಿ ಏನೋ ಫಾರೆಸ್ಟ್ ಕೊಡ್ತೀವಿ ಅಣ್ಣ.
ಹಾಂ
ಮತ್ತೆ ಇವೆರಡನ್ನೂ ಇಲ್ಲೇ ಬಿಡೋಣ, ಅಲ್ಲಿ ನೀರಿರೋ ಜಾಗ ಬಿಡೋಣ. ನೀರವನ
ಹಾಂ, ಆ ನೀರಿನ ಜಾಗ ನೀರು ಬಿಡು.
ಇದು ನೀರಾವನ ಇದೆ.
ನೀರವನ ಇದು ಕೇರೆ ಒಂದು ಮರಿಯಣ, ಇದು ನೀರವಣ
ಈ ಕೆರೆ ಮರಿ ಇದೆ ಬಿಡು.
ಇಲ್ಲೇ ಬಿಡೋಣ, ನೀರವನ ಬಿಟ್ಟು.
ನೀರಾವನ ಮರಿ ತಗೊಳ್ಳಿ.
ನೀರ ಅಂತ ತಗೊಳ್ಳಿ.
ಯಾವ್ದು ಬಿಟ್ಟದ ಈಗ? ಇವು ಭಾರಿ ಸ್ಪೀಡಾಗ ಇವು ನಾರಾಗಿಲ್ಲ ಅನ್ಸ್ಕೊಳಪ್ಪ.
ಫ್ರೆಂಡ್, ಇವಾಗ ನಾಲ್ಕು ಇದೆ, ಸಾರಿ ಆರವ್ ಇದೆ. ಆರವಲ್ಲಿ ಎರಡು ನೀರಾವುಗಳಿದೆ.
ಅಣ್ಣ,
ನೀರಾವುಗಳ ನೀರಿರೋ ಜಾಗಕ್ಕೆ ರಿಲೀಸ್ ಮಾಡೋಣ.
ಅವ್ರ ಈ ಕಡೆ ಕರ್ಸ್ಬಿಡು, ಅವ್ರದ್ದು ಏನಾದ್ರು ಪ್ರಾಬ್ಲಮ್ ಅಂತಂದ್ರೆ
ನೀವು ಈ ಕಡೆ ಬನ್ನಿ
ಇದು ಅದು ಇದು ಮಾಡ್ಬಿಡಿ, ಬೇರೆ ಇದು ಮಾಡ್ಬಿಡಿ ತಗೊಳ್ಳಿ.
ನೀವು ಬಂದ್ಬಿಡಿ ಅಣ್ಣ.
ಫ್ರೆಂಡ್. ಇವಾಗ ನೀರಾವುಗಳೈತೆ ಎರಡು. ನೀರಾವು ಮಾತ್ರ ಇಲ್ಲಿ ಬಿಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಬದುಕಲ್ಲ, ಅದು ನೀರಿರಬೇಕು ಅದಕ್ಕೆ. ಅದಕ್ಕೋಸ್ಕರ ಇವೆರಡು ನೀರಿರೋ ಜಾಗಕ್ಕೆ ಬಿಡ್ತೀನಿ. ಹಂಗೆ ಇವಾಗ ನಾಲ್ಕು ಇದೆ, ನಾಲ್ಕು ಇಲ್ಲಿ ರಿಲೀಸ್ ಮಾಡ್ಬಿಡೋಣ. ಇದು ಬಂದ್ಬಿಟ್ಟು ಇದು ಮುಂದಕ್ಕೆ ಬನ್ನಿ. ಹಂಗೆ ಇದು ನಾಗರಾವ್ ಇದು. ಇದಕ್ಕೆ ಏಜ್ ಎಲ್ಲ ಬಂದ್ಬಿಟ್ಟು ಸುಮಾರು 1 ವರ್ಷ 1.5 ವರ್ಷ ಆಗೈತೆ. ಹೋಗ್ಲಿ, ಇದು ಹೋಗ್ತಾ ಇದೆ ಅದು.
ಹ್ಞೂ.
ಹಂಗೆ ಇವಾಗ ಕ್ಯಾರವ್ ರಿಲೀಸ್ ಮಾಡೋಣ.
ಹೋಗಿ ಇವಾಗ ನಾಗರಾವ್ ರಿಲೀಸ್ ಮಾಡೋಣ. ಒಂದು ಸ್ವಲ್ಪ ಕೋಪ ಇದೆ ಹಂಗೆ. ಈಗ ಪುಟ್ಟದೊಂದು ಕ್ಯಾರೆ ಒಂದು ಮರಿ ಇದೆ, ಇದು ಮೇಲ್ ಅನ್ಸುತ್ತೆ ಇದು ಇವಾಗಲೇ. ಇವಾಗ ಅಲ್ಲಿ ನಾಲ್ಕು ರಿಲೀಸ್ ಮಾಡಿದ್ದೀವಿ. ಇವಾಗ ಇನ್ನು ಎರಡು ನೀರಿರೋದಕ್ಕೆ ಹೋಗ್ತಾ ಇದೀವಿ ಇವಾಗ ಬೇರೆ ಕಡೆ.
ಉಂಡೆ ತೆಗೆದ್ಬಿಡಿ, ಅದೇನೋ ಇಲ್ಲಿ.